ವರ್ಷ ನಾನು ಬಂದಿದಾಗ ತಾವೆಲ್ಲರೂ ನನಗೆ ಬಹಳ ಒಳ್ಳೆ ರೀತಿಯಲ್ಲಿ ನನಗೆ ಸ್ವಾಗತ ಸನ್ಮಾನ ಮಾಡಿ ನೀವು ನನಗೆ ಬೆಂಬಲ ಕೊಟ್ರಿ. ಯಾಕಂತ ನಾನು ಕೂಡ ಆ, ವಕೀಲ್ ಆ, ಜಿಲ್ಲಾ ವಕೀಲ್ ಸಂಘದ ನಾನು ಕೂಡ ಸದಸ್ಯನಾಗಿದ್ದೀನಿ, ನಾನು ಕೂಡ ನಿಮ್ ತರ ವಕೀಲೆ ವಕೀಲೇ ಇದ್ದೀನಿ ಅಂತ ನೀವೆಲ್ಲರೂ ನನಗೆ ಬೆಂಬಲ ಕೊಟ್ಟು ಪ್ರಚಂಡ ಬಹುಮತದಿಂದ ನೀವು ನನಗೆ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಗೆದ್ದು ತಂದಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ನನ್ನ ವತಿಯಿಂದ, ನಮ್ಮ ಪರಿವಾರದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಅದ್ರ ಜೊತೆ ಆ, ತಮ್ಮ ಬೇಡಿಕೆ ಇತ್ತು ನೀವು ಲಿಫ್ಟ್ ಬಹಳ ವರ್ಷಗಳಿಂದ ಬೇಡಿಕೆ ಲಿಫ್ಟ್ ನೀವು ಮಾಡಿಸ್ಕೊಡ್ಬೇಕಂತ ನಿಮ್ ಬೇಡಿಕೆ ಇತ್ತು. ಅದಕ್ಕೆ ಎರಡ್ ಮೂರು ತಿಂಗಳ ಮುಂಚೆ ಕೂಡ ದೇಶಮುಖ್ ಸರ್ ಮತ್ತೆ ಎಲ್ಲ ವಕೀಲ್ ಸಂಘದ ಎಲ್ಲ ಆ, ಪದಾಧಿಕಾರಿಗಳು ಬಂದಿದ್ರು ಕಿ ನೀವು ಒಂದ್ಸಲ ಬಂದು ವಿಸಿಟ್ ಮಾಡ್ಬೇಕು, ಚುನಾವಣೆ ಗೆದ್ಮೇಲೆ ನೀವು ಬಂದಿಲ್ಲ ಅಂತ. ನಾನು ಹೇಳಿದೆ ಕಿ ನಾವು ಲಿಫ್ಟ್ ಈಗ ಸ್ಯಾಂಕ್ಷನ್ ಆಗೋದಿದೆ, ಲಿಫ್ಟ್ ಸ್ಯಾಂಕ್ಷನ್ ಆಗಿದ ತಕ್ಷಣ ನಾನು ಕೂಡ ನಾನು ಬಂದು ನಾನು ಮತ್ತೊಂದ್ಸಲ ಎಲ್ರಿಗೂ ನಾನು ಭೇಟಿಯಾಗಿ ನಾನು ಆ, ಭೇಟಿ ಮಾಡ್ತೀನಿ, ಲಿಫ್ಟ್ ಸ್ಯಾಂಕ್ಷನ್ ಆದ್ಮೇಲೆ ಬರ್ತೀನಿ ಅಂತ ಎಂಬ ಉದ್ದೇಶದಿಂದ ಸ್ವಲ್ಪ ಬರೋದಕ್ಕೆ ತಡವಾಯ್ತು. ಇವತ್ತಿನ ದಿವಸ ನಾವು ಲಿಫ್ಟ್ ನಾವು ಈಗಾಗಲೇ ನಾವು ಶಂಕುಸ್ಥಾಪನೆ ಮಾಡಿದೀವಿ. ಕೆಲವೇ ಕೆಲವು ದಿನಗಳಲ್ಲಿ ಕೆಲಸ ಕೂಡ ಪ್ರಾರಂಭ ಆಗಿ ಕೆಲಸ ಕೂಡ ಮುಗಿಯುತ್ತೆ. ಯಾಕಂದ್ರೆ ಈಗಲೇ ನಮ್ಮ ಹಿರಿಯ ವಕೀಲರೆಲ್ಲ ಹೇಳ್ತಾ ಇದ್ರು ಕಿ ಸೆಕೆಂಡ್ ಮತ್ತು ಥರ್ಡ್ ಫ್ಲೋರ್ ಯೂಸೇ ಆಗ್ತಾ ಇಲ್ಲ, ಯಾಕಂದ್ರೆ ನಾವೆಲ್ಲರೂ ನಾವು ಸೀನಿಯರ್ಸ್ ಇದ್ದೀವಿ, ನಮ್ಗೆ ಸೆಕೆಂಡ್ ಥರ್ಡ್ ಫ್ಲೋರ್ ಲಿಫ್ಟ್ ಇಲ್ಲದೆ ಹೋಗ್ಲಿಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ ಅಂತ. ಅದು ಕೂ- ಅದ್ರ ಜೊತೆ ಈಗ ಕೂಡ ನೀವು ಸಿ ಎಸ್ ಐ ಒಂದು ಕೂಡ ನೀವು ನಮ್ಮ ವಕೀಲ್ ಎಲ್ಲ ಬೇರೆ ಬೇರೆ ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಎಲ್ಲರಿಗೂ ಕೂಡ ಒಂದು ಸಿ ಎಸ್ ಐ ಇದೆ, ಒಂದು ನಮ್ಗೆ ಕ್ಲಬ್ ಕ್ಲಬ್ ಸೆಲೆಕ್ಟ್ ವಕೀಲರು ಕೂಡ ನೀವು ಮಾಡ್ರಿ ಅಂತ ನೀವು ಹೇಳ್ತಾ ಇದ್ರೆ ನನ್ಗೂ ಕೂಡ ನನ್ಗೂ ಕೂಡ ಅನುಕೂಲ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕೆ ಅದನ್ನು ಕೂಡ ನಾನು ಪ್ರಯತ್ನ ಮಾಡ್ತೀನಿ ಪ್ರಯತ್ನ ಮಾಡ್ತೀನಿ ಅಂತ ನಾನು ಹೇಳೋದಕ್ಕೆ ನಾನು ಬಯಸುತ್ತೇನೆ. ಅದ್ರ ಜೊತೆ ನಿಮ್ ಪ್ರೀತಿ ಯಾವಾಗ್ಲೂ ನಿಮ್ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದೇ ರೀತಿ ಇರ್ಲಿ. ಯಾಕಂದ್ರೆ ನೀವೆಲ್ಲ ನಮ್ ನನ್ ಸೀನಿಯರ್ಸ್ ಇದ್ದೀರಿ, ನಿಮ್ ಗೈಡೆನ್ಸ್ ಇಂದಾನೆ ನಾನು ಕೂಡ ಮುಂದೆ ಹೋಗ್ಬೇಕಾಗತ್ತೆ, ಕೆಲಸ ಮಾಡ್ಬೇಕಾಗತ್ತೆ. ಅದಕ್ಕಿನ ದಿವ್ಸ ಅದಕ್ಕೆ ಇವತ್ತಿನ ದಿವ್ಸ ನಾನೇನೋ ಇವತ್ತಿನ ದಿವ್ಸ ಬಂದು ನಮ್ ಲಿಫ್ಟ್ ಶಂಕುಸ್ಥಾಪನೆ ಇರ್ಬೋದು, ನಿಮ್ಗೆ ಬಂದ್ ಮಾತಾಡ್ಲಿಕ್ಕೆ, ನನ್ಗೆ ಭೇಟಿ ಮಾಡ್ಲಿಕ್ಕೆ ನನ್ಗೆ ಅವಕಾಶ ಸಿಕ್ಕಿದೆ. ತುಂಬಾ ತುಂಬಾ ನನ್ಗೆ ಸಂತೋಷ ಆಗಿದೆ. ಅದ್ರ ಜೊತೆ ಎಲ್ಲ ಗೌರವಾನ್ವಿತ ಎಲ್ಲ ನಮ್ಮ ನಮ್ಮ ನ್ಯಾಯಾಧೀಶರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನನ್ನ ವತಿಯಿಂದ ನನ್ನ ಧನ್ಯವಾದಗಳನ್ನು ಸಲ್ಲಿಸಿ ಮತ್ತೊಂದ್ಸಲ ನನ್ಗೆ ಅಂತ್ಯ.
ನಮಸ್ಕಾರ, ನಾನು ಶಿವಶರಣಪ್ಪ ಪಾಟೀಲ್, ಅಧ್ಯಕ್ಷರು, ಜಿಲ್ಲಾ ವಕೀಲರ ಸಂಘ ಬೀದರ್. ಜಿಲ್ಲಾ ವಕೀಲರ ಸಂಘದ ಕಟ್ಟಡದ ಕಟ್ಟಡದ ಬಹುದಿನಗಳ ಬೇಡಿಕೆ ಆ, ವಾಗಿತ್ತು. ಈ ಜಿ ಪ್ಲಸ್ ತ್ರೀ ಜಿಲ್ಲಾ ವಕೀಲರ ಸಂಘದ ಕಟ್ಟಡಕ್ಕೆ ಲಿಫ್ಟ್ ಶಂಕುಸ್ಥಾಪನೆಯು ನಮ್ಮ ಬೀದರ್ ಲೋಕಸಭಾ ಸದಸ್ಯರಾದಂಥ ಸಾಗರ್ ಈಶ್ವರ್ ಖಂಡ್ರೆ ಅವರ ಅಮೃತಹಸ್ತದಿಂದ ಹಾಗೂ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂತಹ ವಿಜಯಕುಮಾರ್ ಎನ್ ಆನಂದ್ ಶೆಟ್ಟಿಯವರ ಉಪಸ್ಥಿತಿಯಲ್ಲಿ ಇವತ್ತ ಲಿಫ್ಟಿನ ಶಂಕುಸ್ಥಾಪನೆ ಆಗಿದೆ. ಬಹಳ ಸಂತಸದ ವಿಷಯ. ಹಾಗೂ ಈ ಸಂದರ್ಭದಲ್ಲಿ ಮಾನ್ಯ ಲೋಕಸಭಾ ಸದಸ್ಯರಾದಂಥ ಸಾಗರ್ ಖಂಡ್ರೆ ಅವರಿಗೆ ಜಿಲ್ಲಾ ವಕೀಲರ ಸಂಘದ ವತಿಯಿಂದ ಬಹಳ ಅಭಿನಂದನೆಗಳು ಮತ್ತು ಆರ್ಥಿಕ ಧನ್ಯವಾದಗಳು ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ. ನಮಸ್ಕಾರ.